ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸನೆ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. ಮತ್ತೊಂದು ಮಂಡಲ ಕಾಲ, makara ಕಾಲ ಆ ಭಗವಂತನ ಸನ್ನಿಧಾನದಲ್ಲಿ ಭಕ್ತರ ಜನಸಾಗರದಲ್ಲಿ ಆ ಒಂದು makara ಕಾಲ, ಮಂಡಲ ಕಾಲ ಮುಗಿತು. ಬಹಳಷ್ಟು ಸ್ವಾಮಿಗಳು ಮಂಡಲ ವ್ರತವನ್ನ ಮಾಡಿ ಶಬರಿಮಲೆ ಯಾತ್ರೆಯನ್ನ ಮಾಡಿದ್ದೀರಾ. ಅವರೆಲ್ಲರ ಪಾದಾರವಿಂದಗಳಿಗೆ ಸ್ವಾಮಿ ಶರಣಂ. ಇದು ನಿಮ್ಮ VSS media online ಚಾನೆಲ್ನ ಲೈವ್ ಕಾರ್ಯಕ್ರಮ. ಈ ದಿನದ ವಿಶೇಷವಾದ ಆ ಒಂದು ಶಬರಿಮಲೆ ಯಾತ್ರೆಯ ಅನುಭವವನ್ನ, ಅಂದರೆ ನಾಕಂಡ ಶಬರಿಮಲೆ ಮತ್ತು ನೀವುಗಳ ಕಂಡ ಶಬರಿಮಲೆಯನ್ನು ಕೂಡ, ಅಂದ್ರೆ ಎಲ್ಲರೂ ಶಬರಿಮಲೆಯನ್ನು ಕಂಡಿರ್ತೀರಾ, ನಿಮ್ಮ ಯಾತ್ರಾ ಅನುಭವವನ್ನು ಕೂಡ ನೀವು ವಿಡಿಯೋ ಮೂಲಕ ನನ್ನ ನಂಬರ್ಗೆ ಕಳಿಸಬಹುದು. 9740280589, 9740280589. ವಾಟ್ಸಪ್, ಟೆಲಿಗ್ರಾಮ್ ಮೂಲಕ ತಮ್ಮ ಯಾತ್ರಾ ಅನುಭವವನ್ನ, ತಮ್ಮ ಯಾತ್ರಾ ಅನುಭವದಲ್ಲಿ ಕಂಡು ಬಂದಂತಹ ಒಂದು ಮಹೋನ್ನತವಾದ ದೈವಿಕ ದೃಶ್ಯಗಳು ಮತ್ತು ಕೆಲವೊಂದು ಆ ಯಾತ್ರೆಯಲ್ಲಿ ಏನು ಎಡವಟ್ಟುಗಳು ಮಾಡ್ತಾ ಇದ್ದಾರೆ ನಮ್ಮ ಸ್ವಾಮಿಗಳು ಅನ್ನೋದನ್ನು ಕೂಡ ತಾವು ತಿಳಿಸಬಹುದು. ಸ್ವಾಮಿ ಶರಣಂ. ಈಗ ಮೊದಲಿಗೆ ಆ ಒಂದು ಮಂಡಲ ಕಾಲದ ಒಂದು 42 ದಿನಗಳ ಒಂದು ಸಂಕ್ಷಿಪ್ತ ವರದಿಯನ್ನು ಈಗಾಗಲೇ ತಿಳಿಸಿದ್ದೀವಿ. ಈಗ makara ಕಾಲದ ಒಂದು ಶಬರಿಮಲೆಯ ಹಿನ್ನೋಟವನ್ನ ನೋಡೋದಾದ್ರೆ, ಮುನ್ನೋಟ ಅಂದ್ರೆ ಮುಂದೆ ಬರುವಂತದ್ದು, ಹಿನ್ನೋಟ ಅಂದ್ರೆ ಈಗ ಗತಿಸಿದ ಆ ಒಂದು ದಿನಗಳಲ್ಲಿ ಏನು ಏನು ಅನುಭವಗಳನ್ನ, ಯಾವ ಯಾವ ಒಂದು ಶಬರಿಮಲೆಯ ಸನ್ನಿವೇಶದಲ್ಲಿ ಏನೇನು ನಡೆಯಿತು ಎಂಬುದನ್ನು ನೋಡೋದಾದ್ರೆ, ಮೊದಲಿಗೆ ಆ ಪರಮ ಪವಿತ್ರ ಶಬರಿಮಲೆ ಸನ್ನಿಧಾನವನ್ನ december 26, 2024ರ ಆ ಒಂದು ಮಂಡಲ ಪೂಜೆಯ ನಂತರ ಸನ್ನಿಧಾನವನ್ನ ಮುಚ್ಚಲ್ಪಟ್ಟಿತು. ಮತ್ತೆ ಆ ಒಂದು ಭಗವಂತನ ಸನ್ನಿಧಾನವನ್ನ ತೆರೆದಂತಹ ಆ ಒಂದು ದಿನ december 30, 30/12/2024ರ ಸಂಜೆ 4 ಗಂಟೆಗೆ ಆ ಭಗವಂತನ ಸನ್ನಿಧಾನವನ್ನ ತೆರೆಯಲ್ಪಟ್ಟಿತ್ತಾದರೂ 31ರಿಂದ ಎಲ್ಲ ವಿಶೇಷ ಪೂಜೆಗಳು, ಉಷಾ ಪೂಜೆ, ಉಚ್ಚ ಪೂಜೆ ಮತ್ತು ಆ ಒಂದು ನೈವೇದ್ಯಕ್ಕಾಗಿ ಆ ಭಗವಂತನಿಗೆ ಮತ್ತು ಕಳವಾಭಿಷೇಕ, ಆ ನಂತರ ದೀಪಾರಾಧನೆ, ಸಂಜೆ ದೀಪಾರಾಧನೆ, ಅತ್ತಾಳ ಪೂಜೆ, ಹರಿವರಾಸನ, ಹೀಗೆ ಹಂತ ಹಂತವಾಗಿ ಎಲ್ಲವೂ ನಡೆಯಿತು. ಮತ್ತು ಬಹುಮುಖ್ಯವಾಗಿ ಎಲ್ಲ ಭಕ್ತರು ಮಾಡಿಸಲೇಬೇಕಾದಂತಹ ತುಪ್ಪದ ಅಭಿಷೇಕ 31ರಿಂದ janavary 19ರ ಬೆಳಗಿನ 9 ಗಂಟೆಯವರೆಗೂ ಕೂಡ ಆ ಒಂದು ನಿರ್ದಿಷ್ಟವಾದ ಕಾಲಾವಧಿಯಲ್ಲಿ ಆ ಒಂದು ಭಗವಂತನ ಸನ್ನಿಧಾನದಲ್ಲಿ ನೆರವೇರಿತು.
ಲಕ್ಷೋಪಲಕ್ಷ ಭಕ್ತಾದಿಗಳು ಈ ಒಂದು makara ಕಾಲದಲ್ಲಿ ಆ ಭಗವಂತನನ್ನ ಕಂಡರು. ಈಗ 30ನೇ ತಾರೀಕು ಸನ್ನಿಧಾನ ತೆರೆಯಿತು, 31ರಿಂದ ಎಲ್ಲ ಪೂಜೆಗಳು ನಡೀತಾ ಬಂತು ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ಜನವರಿ 12ರಂದು ಪರಮ ಪವಿತ್ರವಾದ ಶಬರಿಮಲೆ ಕ್ಷೇತ್ರಕ್ಕೆ ಆ ಒಂದು ಪಂದಳದ ಅರಮನೆಯಿಂದ ಆ ಒಂದು ತಿರುವಾಭರಣ ಘೋಷಯಾತ್ರೆ ಪ್ರಾರಂಭವಾಯಿತು. ಪಂದಳದಿಂದ ಜನವರಿ 12ರಿಂದ ಯಾವ ಯಾವ ಮಾರ್ಗದಲ್ಲಿ ಬಂದಿದೆ ಅನ್ನೋದು ಕೂಡ ಈ ನಿಮ್ಮ VSS media online channel ಅಲ್ಲಿ ಒಂದು ವಿವರವಾದ ವಿಡಿಯೋವನ್ನು ಕೊಟ್ಟಿದ್ದೀವಿ. ಅದನ್ನ ಲಿಂಕ್ ಅನ್ನ ಕೂಡ ಈ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀವಿ, ಅದನ್ನು ನೋಡ್ಕೊಳ್ಳಿ. ಪಂದಳದಿಂದ ಹೊರಟ ಆ ಒಂದು ತಿರುವಾಭರಣ ಘೋಷಯಾತ್ರೆ ಜನವರಿ 14ರಂದು ಆ ಒಂದು ಸನ್ನಿಧಾನಕ್ಕೆ ಸಂಜೆ ಸೇರಿದಾಗ, ಸೇರಿದ ನಂತರ ದೀಪಾರಾಧನೆಯ ನಂತರ ಆ ಭಗವಂತನ makara ಜ್ಯೋತಿಯ ದರ್ಶನವನ್ನು ಕಂಡು ಪುನೀತರಾದರು. ಕೋಟ್ಯಾಂತರ ಭಕ್ತರು ಆ ಒಂದು ಟಿವಿ ಪರದೆಯ ಮೇಲೆ ಮತ್ತು ಕೆಲವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಕೆಲವೊಂದು ಲಕ್ಷಾಂತರ ಭಕ್ತಾದಿಗಳಿಗೆ ನೇರವಾಗಿ ಶಬರಿಮಲೆ ಸನ್ನಿಧಾನದಲ್ಲಿ ನೋಡಿದರು. ಈ 14ರಂದು makara ಜ್ಯೋತಿ ಆದ ನಂತರ ಎಲ್ಲವೂ ಆ ಒಂದು ಶಬರಿಮಲೆಯ ಉತ್ಸವವೆಲ್ಲ ಮುಗೀತು ಅಂತ ಎಲ್ಲರೂ ಭಾವಿಸಿರ್ತಾರೆ ಬಹುಪಾಲು ಜನರು. ಆದರೆ ಬಹುಪಾಲು ಜನರಿಗೆ ಗೊತ್ತಿರುತ್ತೆ. ಆ ಗೊತ್ತಿಲ್ಲದ ಜನಗಳಿಗೆ ಜನವರಿ 14ರಿಂದಲೇ ಭಗವಂತನ ಪರಮ ಪವಿತ್ರ ಶಬರಿಮಲೆ ಕ್ಷೇತ್ರದಲ್ಲಿ ಶಬರಿಮಲೆ makara ಉತ್ಸವ ಪ್ರಾರಂಭ ಆಗೋದು. ಆ ಮೊದಲಿಗೆ ಆ ಒಂದು ಮೂರೂ ಪೆಟ್ಟಿಗೆಗಳು ಆ ಒಂದು ಶಬರಿಮಲೆಗೆ ಬರುತ್ತೆ. ಆ ಒಂದು ಪೆಟ್ಟಿಗೆ ಮಾತ್ರ ಧರ್ಮಶಾಸ್ತ್ರನ ಆಲಯಕ್ಕೆ ತೆರಳಿದ್ರೆ ಇನ್ನುಳಿದ ಎರಡೂ ಪೆಟ್ಟಿಗೆಗಳು ಒಂದು ತಿಡಂಬು ಅಂದ್ರೆ ಒಂದು ಕಳಶದ ಒಂದು ಕಳವಾಭಿಷೇಕಕ್ಕಾಗಿರುವಂತಹ ಕಳಶ ಮತ್ತೆ ಒಂದು ಫ್ಲಾಗ್ಗಳು ಮತ್ತು ತಿಡಂಬು ಇರುವಂತಹ ಈ ಎರಡೂ ಪೆಟ್ಟಿಗೆಗಳು ಮಣಿಮಂಟಪಕ್ಕೆ ಸೇರುತ್ತೆ. ಈ 5 ದಿನಗಳು, ಆ ಉತ್ಸವದ 5 ದಿನಗಳು, ಮೊದಲಿಗೆ 14, 15, 16, 17, 18, ಈ 5 ದಿನಗಳು ಆ ಭಗವಂತನ ಆ ಮಣಿಮಂಟಪದ ಕ್ಷೇತ್ರದಲ್ಲಿ ಕಲಂಎಳತ್ತು ಎಂದು ಆ ಭಗವಂತನನ್ನ ಚಿತ್ರ ಬರೆದು ಭಗವಂತನನ್ನ ಆಹ್ವಾನಿಸ್ತಾರೆ. ಇದಕ್ಕೆ ಮೊದಲೇ ಸಿದ್ಧತೆಯಾಗಿ ಜನವರಿ 11ರಂದು ಪಂದಳಕ್ಕೆ ಕುನ್ನೈಕಾಟು ಕುರುಪು ವಂಶದ ಅಜಿತ್ ಜನಾರ್ದನ್ ಕುರುಪ್, ರಿತೀಶ್ ಅಯ್ಯಪ್ಪ ಕುರುಪ್, ಜೈಕುಮಾರ್ ಕುರುಪ್ ಈ ಮೂವರು ಆ ಮಣಿಮಂಟಪದ ಪೂಜಾಕರ್ಮಿಗಳಾಗಿದ್ದಾರೆ. ಆ ಮೂವರು ಪಂದಳಕ್ಕೆ ತೆರಳಿ ಅಲ್ಲಿನ ಆ ಒಂದು ಹಿರಿಯ ಆ ಒಂದು ತಲೆ ಯಾರು ಇರ್ತಾರೆ, ರಾಜಮಾತೆ ಅಂತ ಇರ್ತಾರೆ, ಅವರಿಂದ ಆರ್ಗಾನಿಕ್ ರಂಗೋಲಿ ಪುಡಿಗಳನ್ನ ಮತ್ತು ಬಣ್ಣಗಳನ್ನ, ಯಾವುದೇ ಕೆಮಿಕಲ್ ಬಳಸದಂತಹ ಬಣ್ಣಗಳನ್ನ ಪಡೆದು ತಂದು ಕೆಲವೊಂದು ನೈವೇದ್ಯಕ್ಕೆ ಬೇಕಾದಂತಹ ಕೆಲವೊಂದು ವಸ್ತುಗಳನ್ನ ಆ ಪಂದಳದ ಅರಮನೆಯಿಂದ ತೆಗೆದುಕೊಂಡು ಬಂದು 11ರಂದು ಪಂದಳದಿಂದ ಹೊರಟು 13ಕ್ಕೆ ಅವರು ಶಬರಿಮಲೆ ಸೇರ್ತಾರೆ. 13ಕ್ಕೆ ಮಣಿಮಂಟಪದ ಶುದ್ಧೀಕರಣ ಆಗುತ್ತೆ. 14ರಿಂದ 5 ದಿನಗಳ ಕಾಲ 5 ರೀತಿಯಲ್ಲಿ ಆ ಭಗವಂತ ಮಣಿಮಂಟಪದಲ್ಲಿ ಆ ಶಾಸ್ತಾನನ್ನ ಬರೀತಾರೆ. ಮೊದಲಿಗೆ ಬಾಲಶಾಸ್ತನಾಗಿ, ಆಮೇಲೆ ವಿಲ್ಲಾಳಿ ವೀರನಾಗಿ, ಆಮೇಲೆ ಪುಲಿವಾಹನನಾಗಿ, ಆಮೇಲೆ ರಾಜಕುಮಾರನಾಗಿ, ಐದನೇ ದಿನ ತಿರುವಾಭರಣ ಭೂಷಿತನಾಗಿ 5 ಚಿತ್ರಗಳನ್ನ ಬರೀತಾರೆ. ನಾನು ಸಂಕ್ಷಿಪ್ತವಾಗಿ ಹೇಳ್ತೀನಿ. ಹೆಚ್ಚಿನ ವಿವರಗಳು ಬೇಕಾದ್ರೆ ತಮಗೆ ಮಣಿಮಂಟಪದ ಸಂದರ್ಶನವೂ ಕೂಡ ಅಜಿತ್ ಜನಾರ್ದನ್ ಕುರುಪ್ ಅವರ ಜೊತೆ ಮಾಡಿದ್ದೀವಿ. ಜೊತೆಗೆ ಮಣಿಮಂಟಪದ ವಿಡಿಯೋಗಳನ್ನು ಕೂಡ ಮಾಡಿದ್ದೀವಿ, ನಮ್ಮ ಚಾನೆಲ್ ಇದೆ, ಅದನ್ನು ನೋಡಿ. ಈ 5 ದಿನಗಳು, ಮೊದಲ 4 ದಿನ ಆ ಒಂದು ಏನು ಕಲಮೇಳತನ ಬರೆದು ಅಲ್ಲಿ ವಿಶೇಷವಾಗಿ ಆ ಭಗವಂತನನ್ನು ಆಹ್ವಾನಿಸಿ, ಆ ಆಹ್ವಾನಿಸಿದ ಶಕ್ತಿಯನ್ನ ತಿಡಂಬುಗೆ ಟ್ರಾನ್ಸ್ಫರ್ ಮಾಡಿ, ಆ ತಿಡಂಬು ಅಂದ್ರೆ ಕೊಂಬು ಮೀಸೆಯ ಆ ಮುಖವಾಡಕ್ಕೆ ಟ್ರಾನ್ಸ್ಫರ್ ಮಾಡಿ, ಅಲ್ಲಿಂದ ಆ ಒಂದು ಉತ್ಸವ 4 ದಿನಗಳು, 14, 15, 16, 17, ಈ 4 ದಿನಗಳು 18 ಮೆಟ್ಟಿಲುವರೆಗೆ ಬಂದು ಅಲ್ಲಿ ನಾಯಿಟ್ಟು ವಿಳಿ ಎಂಬ ಅಯ್ಯಪ್ಪನ ಚರಿತ್ರೆಯನ್ನ ಸಾರುವಂತಹ ಗೀತೆಯನ್ನ ಪೊನ್ನಮ್ಮಟ್ಟಿ ಒಂದು ವಂಶದವರು ಆ ಒಂದು ಹಾಡನ್ನ ಹಾಡ್ತಾರೆ. ಈ 4 ದಿನ ಹಾಡನ್ನ ಹಾಡಿ ಮತ್ತೆ ಆ ಉತ್ಸವ ಮಣಿಮಂಟಪಕ್ಕೆ ತೆರಳಿ ಅಲ್ಲಿ ಕೇಶಾದಿಪಾದಂ ಎಂಬ ಒಂದು ಗೀತೆಯನ್ನ ಹಾಡಿ ದೀಪಾರಾಧನೆಯನ್ನ ಮಾಡಿ ಆ ಒಂದು ತಿರುಮಧುರಂ ಎಂಬ ಒಂದು ಆ ಪವಿತ್ರವಾದ ನೈವೇದ್ಯವನ್ನು ಭಗವಂತನಿಗೆ ಅರ್ಪಿಸಿ ಆ ಕಲಮೆಳತನ ಏನ್ ಬರೆದಿರ್ತಾರೆ ಅದನ್ನ ಸಂಪೂರ್ಣವಾಗಿ ಅಳಸಿ ಅದನ್ನ ಎಲ್ಲಿ ನೆರೆದಿರತಕ್ಕಂಥ ಭಕ್ತರಿಗೆ ಪ್ರಸಾದವಾಗಿ ನೀಡ್ತಾರೆ. ಈ 5ನೇ ದಿನವೂ ಕೂಡ ಇದೇ ನಡೆಯುತ್ತೆ. ಆದರೆ 18 ಮೆಟ್ಟಿಲವರೆಗೆ ಮಾತ್ರ ಬರೋದಿಲ್ಲ, ಶರಂಗುತ್ತಿಯವರೆಗೆ ಸ್ವಾಮಿ ಅಯ್ಯಪ್ಪನ ಮೆರವಣಿಗೆ ಆ ಉತ್ಸವ ಬರುತ್ತೆ. ಉತ್ಸವ ಮೊದಲು ಆನೆಯಲ್ಲಿ ಬರ್ತಾ ಇತ್ತು. ಈಗ ಆ ಆನೆಯಲ್ಲಿ ಆ ಒಂದು ಕಾಡಿನಲ್ಲಿ ಆ ಆನೆಯ ಒಂದು ಏನು ಒಂದು ತೊಂದರೆ ಆಯಿತು ಕಳೆದ 2018ರಲ್ಲಿ. ಆ ನಂತರ ಆ ಹೈಕೋರ್ಟ್ ನಿಷೇಧ ಮಾಡಿರೋದ್ರಿಂದ ಆ ಉತ್ಸವ ತಾಳಮೇಳ ಸದ್ದಿನೊಂದಿಗೆ ಆ ಶರಂಗುತ್ತಿಯವರೆಗೆ ಬಂದು ಅಲ್ಲಿ ನಾಯಿಟು ಬಿಳಿ ನಾಡಿ ಮತ್ತೆ ಆ ತಾಳಮೇಳದ ಸದ್ದಿಲ್ಲದೆ ಯಾವುದೇ ಒಂದು ಪಿನ್ ಡ್ರಾಪ್ ಸೈಲೆನ್ಸ್ ರೂಪದಲ್ಲಿ ಆ ತಿರುವಾಭರಣ ಆ ತಿಡಂಬು ಆ ಒಂದು ಮಣಿಮಂಟಪಕ್ಕೆ ತೆರಳುತ್ತೆ. ಮಣಿಮಂಟಪಕ್ಕೆ ತೆರಳಿದಾಗ ಅಲ್ಲೂ ಕೂಡ ಕೇಶಾದಿಪಾದವನ್ನು ಆಡಿ ಅದೇ ನೈವೇದ್ಯವನ್ನು ಮಾಡಿ ಇದು 5 ದಿನಗಳ ಉತ್ಸವ ಅಲ್ಲಿಗೆ ಮುಗಿಯುತ್ತೆ. ಇದು ಮಣಿಮಂಟಪದಲ್ಲಿ ನಡೆಯೋದು. 6ನೇ ದಿನ 19ನೇ ತಾರೀಕು ತಾವೆಲ್ಲ ಗಮನಿಸಿರ್ತೀರ ಲೈವಲ್ಲಿ ಗುರುತಿ ಪೂಜೆ, ತಾಯಿ ಭದ್ರಕಾಳಿಯನ್ನ ಆಹ್ವಾನಿಸಿ ಭೂತಗಣಗಳಿಗೆ ಮತ್ತು ನಮಗರಿತೋ ಅರಿಯದೋ ತಪ್ಪುಗಳೇನು ಮಾಡಿರ್ತೀವಿ ಆ ತಪ್ಪುಗಳನ್ನು ಮನ್ನಿಸಲಿಕ್ಕಾಗಿ ಗುರುತಿ ಪೂಜೆಯನ್ನ ಶಬರಿಮಲೆಯಲ್ಲಿ ಮಾಡ್ತಾರೆ. ಈ ಶಬರಿಮಲೆಯಲ್ಲಿ ಗುರುತಿ ಪೂಜೆಗೆ ಬಹುಮುಖ್ಯವಾಗಿ ಬಳಸೋದು ಕರ್ಪೂರ, ಕುಂಬಳಕಾಯಿ ಮತ್ತು ಕುಂಕುಮ, ಅರ್ಶಿನ ಇನ್ನಿತರ ಪೂಜಾ ಸಾಮಗ್ರಿಗಳನ್ನು ಬಳಸ್ತಾರೆ. ಇದನ್ನೂ ಕೂಡ ಕುನ್ನೈಕಾಟು ಕುರುಪು ವಂಶದ ರಿತೀಶ್ ಅಯ್ಯಪ್ಪ ಮತ್ತು ಶ್ರೀ ಅಜಿತ್ ಜನಾರ್ದನ್ ಕುರುಪ್ ಮತ್ತು ಶ್ರೀ ಜಯಕುಮಾರ್ ಸ್ವಾಮಿಗಳು ಈ ಮೂವರು ನೇತೃತ್ವದಲ್ಲಿ ಆ ಗುರುತಿ ಪೂಜೆ ನಡೆಯುತ್ತೆ. ಗುರುತಿ ಪೂಜೆಯನ್ನ ಕೆಲವರೇ ಕೆಲವರು ನೋಡ್ತಾರೆ, ಯಾರು ನೋಡಬಾರ್ದು ಅಂತ ಕೂಡ ಹೇಳ್ತಾರೆ. ಆದರೆ ಗುರುತಿ ಪೂಜೆಯಾದ ನಂತರ ಯಾರೊಬ್ಬರೂ ಕೂಡ ಸನ್ನಿಧಾನದಲ್ಲಿ ಉಳಿಯುವಂತಿಲ್ಲ, ಎಲ್ಲರೂ ಪಟಪಟನೆ ಸನ್ನಿಧಾನದಿಂದ ಪಂಪೆಗೆ ಇಳಿತಾರೆ.
ಇದು ಆ ಶಬರಿಮಲೆಯಲ್ಲಿ ನಡೆದಂತಹ ಪೂಜೆಗಳು ಮತ್ತು ಆ ವಿಚಾರಗಳಲ್ಲಿ. ಮತ್ತು 20ನೇ ತಾರೀಕು ಬೆಳಿಗ್ಗೆ ಪಂದಳ ರಾಜವಂಶಸ್ಥರಿಂದ ತಂದಂತಹ ಇರುಮುಡಿಯನ್ನ, ಆ ತುಪ್ಪವನ್ನ ಅಭಿಷೇಕವನ್ನ ಅವರೊಬ್ಬರದು ಮಾತ್ರ, ಯಾರದು ಮಾಡಲ್ಲ, ಅವರಿಗೆ ಮಾತ್ರ ದರ್ಶನಕ್ಕೆ ಅವಕಾಶ ಇರುತ್ತೆ. ಅವರ ಪೂಜೆಯನ್ನ ಸ್ವೀಕರಿಸಿ ಅದಕ್ಕೂ ಮೊದಲು ಆ ತಿರುವಾಭರಣವನ್ನ ಮತ್ತೆ ಆ ಪೂಜಿಸಿ ಆ ತಿರುವಾಭರಣ ಹಿಂತಿರುಗಿ ಪೆರುನಾಡಿಗೆ ಬಂದು ಪೆರುನಾಡಲ್ಲೂ ಕೂಡ 21ನೇ ತಾರೀಕು ಅಲ್ಲಿ ತಿರುವಾಭರಣವನ್ನು ಆ ಶಾಸ್ತ್ರನಿಗೆ ತೊಡಿಸಿ ಅಲ್ಲಿ ಎಲ್ಲಾ ವಯೋಮಾನದ ಮಹಿಳೆಯರು ಕೂಡ ಆ ಒಂದು ದೇವರನ್ನ ನೋಡಿ ಆ ತಿರುವಾಭರಣ ಭೂಷಿತನನ್ನಾಗಿ ನೋಡಿ ಮತ್ತೆ 23ರ ಈ ದಿನ ಪಂದಳಕ್ಕೆ ತಲುಪಿದೆ. ಇದು ಆ ಶಬರಿಮಲೆಯ ವಿಶೇಷವಾದ ವಿಚಾರಗಳು. ಆ ಪಂದಳದ ಅರಮನೆಯಿಂದ ತರುವಂತಹ ಇರುಮುಡಿಯನ್ನು ಮಾತ್ರ ಸ್ವೀಕರಿಸಿ ಆ ಬೀಗವನ್ನ ಹಾಕಿ ಆ ಬೀಗದ ಕೀಯನ್ನ ಮೇಲ್ಶಾಂತಿಗಳು ಆ ಪಂದಳ ರಾಜರಿಗೆ ಕೊಡ್ತಾರೆ. ಮತ್ತೆ ಅವರು ಮುಂದಿನ ತಿಂಗಳಿನ ಫೆಬ್ರವರಿ ತಿಂಗಳಿನ 12ರಿಂದ 17ನೇ ತಾರೀಕುವರೆಗೂ ಫೆಬ್ರವರಿ ಮಾಸ ಪೂಜೆಗಾಗಿ, ಕುಂಭ ಮಾಸ ಪೂಜೆಗಾಗಿ ಸನ್ನಿಧಾನ ತೆರೆಯುತ್ತೆ ಸ್ವಾಮಿ. 12ರ ಸಂಜೆ ತೆರೆಯುವ ಸನ್ನಿಧಾನ 17ರ ರಾತ್ರಿ ಮುಚ್ಚಲ್ಪಡುತ್ತೆ. 12ರ ಸಂಜೆ ಯಾವುದೇ ವಿಶೇಷ ಪೂಜೆಗಳಿರೋದಿಲ್ಲ, ಪಡಿ ಪೂಜೆಗಳಿರೋದಿಲ್ಲ. 13ರಿಂದ 17ರವರೆಗೆ ಎಲ್ಲ ಪೂಜೆಗಳು ನೆರವೇರುತ್ತೆ, ಪಡಿ ಪೂಜೆಯೂ ಇರುತ್ತೆ, ಪುಷ್ಪಾಭಿಷೇಕವೂ ಇರುತ್ತೆ. ಮತ್ತು ಈ ಆನ್ಲೈನ್ ಟಿಕೆಟ್ ಅನ್ನ ಯಾವಾಗ ಬಿಡ್ತಾರೆ ಅಂತ ಆಗ್ಲೇ ಸ್ವಾಮಿಗಳೆಲ್ಲ ಕೇಳ್ತಾ ಇದ್ದಾರೆ. ಫೆಬ್ರವರಿ ಮೊದಲ ವಾರದಲ್ಲಿ ಖಂಡಿತವಾಗಿ ಆನ್ಲೈನ್ ಟಿಕೆಟ್ ಬಿಡ್ತಾರೆ. ಆನ್ಲೈನ್ ಟಿಕೆಟ್ ಕಡ್ಡಾಯವಾಗಿ ಮಾಡಬೇಕು ಸ್ವಾಮಿ. ಸ್ಪಾಟ್ ಬುಕಿಂಗ್ ಇರುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಈಗ ಸದ್ಯಕ್ಕೆ ಮಾಹಿತಿ ಇಲ್ಲ. ಇದು ಶಬರಿಮಲೆಯ ಇಷ್ಟು ವಿಚಾರಗಳು. ಮತ್ತು ಈ ಒಂದು ಮಕರ ಕಾಲದಲ್ಲಿ ರಶ್ಶು ರಶ್ಶು ರಶ್ಶು, ಈ ರಶ್ಶಿನ ವಿಚಾರವನ್ನ ನಾವು ಹೇಳಲೇಬೇಕು. ರಶ್ ಇರಲೇಬೇಕು, ಸಂತೋಷ. ಭಗವಂತನನ್ನ ಕಾಣಲು ದೇಶದ ನಾನಾ ಭಾಗಗಳಿಂದ ಭಕ್ತರು ಬರ್ತಾರೆ, ಅದೇ ರೀತಿ ವಿದೇಶಗಳಿಂದಲೂ ಬರ್ತಾರೆ. ಮಂಡಲ ವ್ರತ ಮಾಡಿ ಬನ್ನಿ ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಯಾಕೆಂದ್ರೆ ಅದು ಭಗವಂತ ನಮಗೆ ಕೊಟ್ಟಿರುವಂತಹ ಅತ್ಯದ್ಭುತವಾದ ವರ. ಆ ಮಹಿಮೆ ನಿಮ್ಮ ಶಬರಿಮಲೆ. ಮತ್ತೆ ಯಾತ್ರೆ ಯಾವಾಗ, ಮತ್ತೆ ನಮ್ಮ ಶಬರಿಮಲೆ ಯಾತ್ರೆ ಯಾವಾಗ ಅಂತ ಹೇಳ್ತಾರೆ ಸ್ವಾಮಿ. ಸ್ವಾಮಿ ಶರಣಂ. ಮಂಡಲ ವ್ರತವಿಲ್ಲದೆ ಎರಿಮಲೆಯನ್ನು ಕೂಡ ದಾಟೋದಿಲ್ಲ. ಅದನ್ನ ಖಂಡಿತವಾಗಿ ಲೋಕೇಶ್ ರಾಜು ಸ್ವಾಮಿಗಳೇ ತಿಳಿಸ್ಬಿಡ್ತೀವಿ. ಸ್ವಾಮಿ ಶರಣಂ. ಶಬರಿಮಲೆ ಹೋಗಿ ಬಂದ ಫೀಲ್ ಇನ್ನೂ ಹೋಗಿಲ್ಲ ಅಂತಾರೆ. ಖಂಡಿತ ಹೋಗಲ್ಲ ಸ್ವಾಮಿ. ಅದು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿ ಅದು ನಮಗೆ ಉಳ್ಕೊಂಡಿರಬೇಕು, ಉಳಿಲೇಬೇಕು. ಅದು ನಮ್ಮ ಸತ್ಯ. ಯಾಕೆಂದ್ರೆ ಮಾಲೆಯನ್ನ ವಿಸರ್ಜಿಸಿರ್ತೀವಿ, ನಾವು ಲೌಕಿಕ ಜೀವನಕ್ಕೆ ಬರ್ತೀವಿ. ಆದ್ರೆ ಆ ಭಗವಂತನನ್ನ ಪ್ರತಿದಿನ ಒಮ್ಮೆ ಆದ್ರೂ ಮನಸ್ಸಿನಲ್ಲಾದ್ರೂ ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಹೇಳಬೇಕು. ಈ ರಶ್ ವಿಚಾರಕ್ಕೆ ಬಂದಾಗ ಜನವರಿ 11, 12, ಈ 12, 13, 11, 12 ಬಹಳ ವಿರಳವಾಗಿ ಬಹಳಷ್ಟು ಕಡಿಮೆ ಇದ್ರು ಸ್ವಾಮಿಗಳು ಅಂತ ಎಲ್ಲರೂ ಹೇಳಿದ್ರು. ಆದ್ರೆ 13 ಮತ್ತೆ 14 ಈ ಎರಡೂ ದಿನಗಳು ತಾವುಗಳು ಗಮನಿಸಿದಂತೆ ದೊಡ್ಡ ಪಾದದಲ್ಲಿಯೇ ಆ ಎರಿಮೆಲೆಯಿಂದ ಒಬ್ಬರ ಹಿಂದೆ ಒಬ್ಬರು, ನೀವೇನು ಹತ್ತದ್ ಬೇಕಾಗಿಲ್ಲ, ತಳ್ಕೊಂಡು ಹೋಗ್ಬಿಡ್ತಾ ಇದ್ರು. ಅಷ್ಟು ಭಕ್ತರು ಇದ್ರು. ಮತ್ತೆ ಸ್ಪಾಟ್ ಬುಕಿಂಗ್ ಇತ್ತು. ಸ್ಪಾಟ್ ಬುಕಿಂಗ್ ನೀವು ಕೊಡೋದಿಲ್ಲ ಅಂದ್ರು ಕೊಟ್ರು, ಕೊಡ್ಲೇಬೇಕು, ಯಾಕೆಂದ್ರೆ ಅಷ್ಟು ದೂರದಿಂದ ಬಂದಿರ್ತಾರೆ, ಅದು ಕೊಟ್ರು. ಮತ್ತೆ ಆ ಆನ್ಲೈನ್ ವೆರಿಫಿಕೇಶನ್ ಕೂಡ ಮಾಡುವಂತ ಆ ಒಂದು ತಾಳ್ಮೆ ಆ ಪೊಲೀಸ್ನವರಿಗೆ ಇರಲಿಲ್ಲ. ಅಷ್ಟು ಭಕ್ತ ಜನಸಾಗರ 13, 14ರಂದು ಬಂತು ಅಂತ ಯಾತ್ರೆ ಮಾಡಿದಂತ ಅನುಭವಕ್ಕೆ ತಿಳಿಸ್ತಾ ಇದ್ದಾರೆ. ನಮ್ಮ ಯಾತ್ರೆಯ ಅನುಭವನ ನಾನು ಹೇಳ್ಬಿಡ್ತೀನಿ ಸ್ವಾಮಿ. ಜನವರಿ 7ರಂದು ರಾತ್ರಿ ಕನ್ಯಾಕುಮಾರಿ ಎಕ್ಸ್ಪ್ರೆಸ್ ಇಂದ ನಾವು ಹೊರಟು 8ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಕೊಟ್ಟಾಯಂ ತಲುಪಿ, ಕೊಟ್ಟಾಯಮಲ್ಲಿ ಅಲ್ಲಿಂದ ಎರಿಮಲೆಗೆ ಬಸ್ಸಲ್ಲಿ ತಲುಪಿ, ಸಂಕ್ಷಿಪ್ತವಾಗಿ ಹೇಳ್ಬಿಡ್ತಾ ಇದ್ದೀನಿ. ಎರಿಮಲೆಯಲ್ಲಿ ಮಹಾ ಅನ್ನದಾನವನ್ನ ಬೆಂಗಳೂರಿನ ರಂಗನಾಥ್ ಗುರುಸ್ವಾಮಿಗಳು, ಶ್ರೀಯುತ ರಂಗನಾಥ್ ಗುರುಸ್ವಾಮಿಗಳು ಮತ್ತು ಅವರ ಆಶೀರ್ವಾದದೊಂದಿಗೆ ಅವರ ಸಂಬಂಧಿಕರು ಮತ್ತು ಸ್ನೇಹಿತರು, ಬಂಧು ಬಳಗ, ಸ್ನೇಹಿತರು ಎಲ್ಲರೂ ಬಹಳ ಅಚ್ಚುಕಟ್ಟಾಗಿ ಯಾವುದೇ ಒಂದು ಹೋಟೆಲ್, ಎಂತ ಹೈಫೈ ಹೋಟೆಲ್ ಕೊಡೋಕ್ಕಿಂತ ಉತ್ತಮವಾದ ಅನ್ನದಾನವನ್ನು ಕೊಟ್ಟರು. ಆ ಅನ್ನದಾನವನ್ನು ಸ್ವೀಕರಿಸಿ ಮಧ್ಯಾಹ್ನ 2 ಗಂಟೆಗೆ 8ನೇ ತಾರೀಕು ಪೇರೂರು ತೋಡಿಗೆ ಬಂದ ನಾವು ಅಲ್ಲಿಂದ ಪಾದಯಾತ್ರೆಯನ್ನು ಪ್ರಾರಂಭ ಮಾಡೋದು ದೊಡ್ಡ ಪಾದವನ್ನ. ರಾತ್ರಿ ಸಂಜೆ 6:30ಕ್ಕೆ ಕಲ್ಲಿಡಂಕುಡ್ರಿಗೆ ಬಂದಾಗ ಅಲ್ಲಿ ನಾವು ವಿಶ್ರಾಂತಿಯನ್ನು ಪಡೆದು ಮಾರನೇ ದಿನ ಅಂದ್ರೆ 9ನೇ ತಾರೀಕು ಮಾರನೇ ದಿನ 7 ಗಂಟೆಗೆ ಮತ್ತೆ ನಮ್ಮ ಒಂದು ದೊಡ್ಡ ಪಾದದ ಯಾತ್ರೆಯನ್ನು ಮುಂದುವರಿಸಿ ಆ ಒಂದು ಅಳದೆಯನ್ನ ಇಳಿದು ಕರಿಮಲೆಯನ್ನ ಹತ್ತಿ ಕರಿಮಲೆಯನ್ನ ಇಳಿದು ಮಧ್ಯಾಹ್ನ 3 ಗಂಟೆಗೆ ಪೆರಿಯಾಣವಟ್ಟಂ ಬಂದು ಅಲ್ಲೇ ನಾವು ಪಂಪೆ, ಅದೇ ಪಂಪೆ, ಅದು ಪಂಪೆಯೇ, ಅಲ್ಲಿ ಸ್ನಾನವನ್ನ ಮಾಡಿ ಅಲ್ಲಿ ಅನ್ನದಾನವನ್ನು ಸ್ವೀಕರಿಸಿ ಸಂಜೆ 6:20ಕ್ಕೆ ಸನ್ನಿಧಾನ ಪಂಪೆಯಿಂದ ಹತ್ತಲಿಕ್ಕೆ ಪ್ರಾರಂಭ ಮಾಡಿದೋ. 9:45ಕ್ಕೆ ಆ ಮರಕೂಟ ಮಾತ್ರ ನಮಗೆ ಬ್ಲಾಕ್ ಆಯಿತು. 9:45ಕ್ಕೆ ಆ ಒಂದು ಶರಂಗುತ್ತಿಯ ಬಳಿ ಬಹಳಷ್ಟು ಭಕ್ತರ ಸಂಖ್ಯೆ ಇದ್ದಿದ್ರಿಂದ ಆ ಒಂದು ಶರಂಗುತ್ತಿ ಇನ್ನೂ ಬಂದಿಲ್ಲದೆ ಇದ್ರಿಂದ ಆ ಶೆಡ್ಗಳೇನಿತ್ತು ಅಲ್ಲಿಯೇ ನಮ್ಮ ಸ್ವಾಮಿಗಳನ್ನೆಲ್ಲ ವಿಶ್ರಾಂತಿ ಪಡೆದು ಮಾರನೇ ದಿನ 10ನೇ ತಾರೀಕು 3 ಗಂಟೆಗೆ ಕರೆಕ್ಟಾಗಿ ಸುಪ್ರಭಾತ ಆಡಿದಾಗ ನಾವು ಎಲ್ಲಾ ಸ್ವಾಮಿಗಳು ಹೋದೋ. ನಡಪಂದಲ ಬಳಿ ಬಂದಾಗ 5:20, ಮತ್ತೆ ಆ ನಡಪಂದಲಲ್ಲಿ ಹಂತ ಹಂತವಾಗಿ ಕ್ಯೂ ಬೈ ಕ್ಯೂ ಬಿಡ್ತಾ ಇದ್ರು. 6:50ಕ್ಕೆ ಆ ಭಗವಂತನ ದರ್ಶನ ಆಯಿತು. ಮತ್ತೆ ಅಭಿಷೇಕವೆಲ್ಲ ಮುಗಿಸಿಕೊಂಡು ನಾವು 9, 9:30ಗೆಲ್ಲ ನಮ್ಮ ಆ ಒಂದು ಅಭಿಷೇಕ, ಮಣಿಮಂಟಪದ ದರ್ಶನ, ಮಣಿಮಂಟಪದ ಮುಂದೆ ಧ್ಯಾನ, ಮಾಳಿಗೆಪುರತಮ್ಮನ ದರ್ಶನ ಮತ್ತು ಏನು ಅಲ್ಲಿ ಎಲ್ಲ ಏನು ರಿಚುವಲ್ಸ್ ಎಲ್ಲ ಮಾಡಬೇಕು ಅದೆಲ್ಲ ಮಾಡಿಕೊಂಡು ಮತ್ತೆ ಕೆಲ ಕಾಲ ವಿಶ್ರಾಂತಿ ಪಡೆದುಕೊಂಡು ಆ ನಂತರ ನಾವು ಚೆಂಗನೂರಿಗೆ ಬಂದೋ. ಚೆಂಗನೂರಿಗೆ ಬಂದ ನಂತರ ಯಾವ್ಯಾವ ಪ್ಲೇಸ್ಗಳನ್ನು ನೋಡ್ದೋ ಅನ್ನೋದನ್ನ ನಾವು ನಮ್ಮ ವಿಡಿಯೋಗಳಲ್ಲಿ ತಿಳಿಸಿದ್ವಿ. ಮುಖ್ಯವಾಗಿ ಪುಲಿಕೊನ್ನು, ಹುಲಿ ಹೆಜ್ಜೆ ಇರುವಂತಹ ಸ್ವಾಮಿ ಅಯ್ಯಪ್ಪನ ದೇವಾಲಯ, ಮತ್ತೆ ಭಗವಂತ ವಿದ್ಯಾಭ್ಯಾಸವನ್ನ ಮಾಡಿದಂತಹ ಗುರುನಾಥ ಮುಗುಡಿ ಮತ್ತು ಪಂದಳ, ಈ ಮೂರರ ಜೊತೆಗೆ ಆರನ್ಮೂಲ ಪಾರ್ಥಸಾರಥಿಯ ದೇವಾಲಯವನ್ನು ನೋಡ್ದೋ. ಅದರ ವಿಡಿಯೋವನ್ನ ಶೀಘ್ರದಲ್ಲೇ ಪ್ರಸಾರ ಮಾಡ್ತೀವಿ. ಇದು ನಮ್ಮ ಯಾತ್ರೆ. ಆದ್ರೆ 13, 14ರ ಯಾತ್ರಾ ಅನುಭವವನ್ನ ಸ್ವಾಮಿಗಳು ತಿಳಿಸಿದಂತೆ ಒಬ್ಬರ ಹಿಂದೆ ಒಬ್ಬರು ಇದ್ರು. ಅದರಲ್ಲೂ ವಿಶೇಷವಾಗಿ ನಮ್ಮ ಸ್ವಾಮಿಗಳಿಗೆ ಕೆಲವೊಬ್ಬ ಸ್ವಾಮಿಗಳು, ಯಾರೊಬ್ಬರ ಭಾಗ ಅಂತ ನಾನು ಹೇಳಲಿಕ್ಕೆ ಇಲ್ಲಿ ಇಷ್ಟಪಡಲ್ಲ, ಅದು ತಾವುಗಳೇ ತಿಳ್ಕೋಬೇಕು ಯಾರ್ಯಾರು ಆ ರೀತಿ ಮಾಡಿದ್ರಿ ಅಂತ. ಆ ಒಂದು ಊರುಗೋಲನ್ನ ಹಿಡ್ಕೊಂಡು ಬರ್ತೀರಾ, ಅವ್ರ ಮುಂದೆ ನಿಮ್ಮ ಮಕ್ಕಳಿರ್ತಾರೆ, ಅವ್ರಿಗೆ ಹೊಡೆಯೋದು, ಪೆಟ್ಟಾಗೋದು, ಗೊತ್ತಿಲ್ಲದೆ ಪೆಟ್ಟಾಗೋದು, ಮತ್ತೆ ಸ್ವಾಮಿ ಪಾದ ಸ್ವಾಮಿ ಪಾದ ಅಂತ ತಳ್ಕೊಂಡು ತಮ್ಮ ಶಕ್ತಿ ಇದೆ ಅಂತ ಅಂದ್ಬಿಟ್ಟು ಮುಂದೆ ವಯಸ್ಸಾದವರು ಮಕ್ಕಳನ್ನ ಸ್ವಾಮಿ ಸ್ವಾಮಿ ಪಾದ ಸ್ವಾಮಿ ಪಾದ ಅಂತ ಹೋಗೋದ್ರಿಂದ ಬೇರೊಬ್ಬರಿಗೆ ಪೆಟ್ಟಾಗಿದೆ. ಮತ್ತು 13 ಮತ್ತು 14ರಂದು ಪಂಪೆ ಆ ದೊಡ್ಡ ಪಾದದಿಂದ ಸನ್ನಿಧಾನದವರೆಗೂ ಕೂಡ ಒಬ್ಬರ ಬೆನ್ನಿಂದ ಒಬ್ಬರೇ ಇದ್ದು ದರ್ಶನವನ್ನ ಮಾಡಿದಂತಹ ಅನುಭವ. ಆ ಅನುಭವದಲ್ಲಿ ಬಹಳಷ್ಟು ಕಹಿ ಅನುಭವಗಳನ್ನ ಪಡೆದವರು ಕೂಡ ಇದ್ದಾರೆ. ಯಾಕೆಂದ್ರೆ ನಮ್ಮ ಸ್ವಾಮಿಗಳಲ್ಲಿ ಶಿಸ್ತು ಸಂಯಮ ಅನ್ನೋದೇ ಇಲ್ಲ ಅನ್ನೋದು ಅಲ್ಲಿ ಕಂಡು ಬಂದಂತಹ ವಿಚಾರಗಳನ್ನ ತಿಳಿಸಿದ್ದನ್ನ ನಾನು ತಿಳ್ಕೊತಾ ಇದ್ದೀನಿ. ಇಲ್ಲಿ ನಾನು ಯಾರೊಬ್ಬರ ಮನಸ್ಸನ್ನು ನೋಡಿಸೋಕೆ ಇಷ್ಟಪಡ್ತಾ ಇಲ್ಲ. ಆದ್ರೆ ನಮ್ಮಲ್ಲಿ ಆ ಒಂದು ಮಂಡಲ ವ್ರತ ಮಾಡಿರ್ತೀವಿ, ಅಲ್ಲಿ ತಾಳ್ಮೆ ಸಹನೆ ಎಲ್ಲವನ್ನ ಕಲಿತಿರ್ತೀವಿ. ಆದ್ರೆ ಶಬರಿಮಲೆ ಯಾತ್ರೆ ಅಂತ ಹೋದಾಗ ನಮ್ಮಂತೆ ಇತರರು ಬಂದಿರ್ತಾರೆ ಅನ್ನೋ ಒಂದು ಭಾವನೆ ಯಾಕಿಲ್ಲ ಅನ್ನೋದು ಆ ಪೊಲೀಸ್ನವರು ಕೈಕಟ್ಟಿ ಕುಳಿತಿದ್ದಾರೆ. ಅವರು ಕೂಡ ಏನೂ ಮಾಡಲಿಲ್ಲ ಅಂತ ಕೂಡ ಹೇಳಿದ್ರು. ಆ ಪೊಲೀಸ್ನವರು ಸರಿಯಾಗಿ ಒಬ್ಬರು ಪೊಲೀಸ್ನವರು ಬಂದಿದ್ರೆ ಎಲ್ಲ ವ್ಯವಸ್ಥೆ ಸರಿಯಾಗಿ ಆಗ್ತಾ ಇತ್ತು. ಅಂದ್ರೆ ಆ ಪೊಲೀಸ್ನವರು ಬಂದಾಗ ನಮ್ಮ ಸ್ವಾಮಿಗಳ ವರ್ತನೆ ಹೇಗಿತ್ತು ಅನ್ನೋದನ್ನೆಲ್ಲ ನೀವು ನೀವೇ ಚರ್ಚೆ ಮಾಡ್ಕೋಬೇಕು. ಈ 13, 14ರಂದು ಆ ಒಂದು ವಿಪರೀತವಾದ ಜನಸಂದಣೆ ಮತ್ತು ಭಕ್ತರ ಸಂಖ್ಯೆ ಇತ್ತು. ಆ 14ರ ಜ್ಯೋತಿಯ ನಂತರ ಇಳಿಯಬೇಕಾದ್ರೂ ಕೂಡ ಮತ್ತೆ ನಮ್ಮ ಸ್ವಾಮಿಗಳು ಆತುರತೆಯನ್ನ ತೋರ್ತಾ ಇದ್ರು. ಅವರಿಗೆ ಆ ಜ್ಯೋತಿ ಕಂಡ ತಕ್ಷಣ ಆಗೋಯ್ತು ಶಬರಿಮಲೆ ಇಷ್ಟೇ ಅಂತ ಅನ್ಕೊಂಡ್ಬಿಟ್ಟು ಆ ಶಬರಿಮಲೆಯಿಂದ ಇಳಿದು ಓಡ್ಬಿಡೋಣ ಅಂತ ಅಂದ್ಬಿಟ್ಟು ಓಡುವ ಭರದಲ್ಲಿರ್ತಾರೆ. ಮತ್ತು ಆ ಚೆಕ್ ಪೋಸ್ಟ್ ಅಲ್ಲಿ ಕೂಡ ಕೆಲವೊಂದು ಚೆಕ್ ಪೋಸ್ಟ್ ಅಲ್ಲಿ ಹಗ್ಗ ಕಟ್ಟಿರ್ತಾರೆ. ಅದನ್ನು ಬಿಟ್ಟ ತಕ್ಷಣ ನಾನೇ ಮೊದಲು ಓಡಬೇಕು ಅಂತ ರನ್ನಿಂಗ್ ರೈಸ್ PT Usha ಏನಾದ್ರೂ ಅವ್ರಿಗೆ ಟ್ರೈನ್ ಅಪ್ ಮಾಡಿದ್ರೇನೋ ಆ ರೀತಿ ಓಡಿದ್ದನ್ನ ನಾನು ಕೂಡ ಕಂಡೆ. ಆ ಓಡುವ ಭರಾಟೆಯಲ್ಲಿ ನಮ್ಮ ಸ್ವಾಮಿಗಳಿಗೆ ಎಲ್ಲಿ ಪೆಟ್ಟಾಗುತ್ತೆ, ಇರುಮುಡಿ ಬೀಳುತ್ತೆ ಅನ್ನೋ ಒಂದು ಆ ಒಂದು ಭಕ್ತಿಯ ಭಾವನೆ ಅಲ್ಲಿ ಮರೆಯಾಗಿದ್ದು ವಿಪರ್ಯಾಸ. ಇಂತಹ ವಿಪರ್ಯಾಸಗಳನ್ನ ಮುಂದಿನ ಯಾತ್ರೆಗಳಲ್ಲಿ ಯಾರು ಮಾಡಬೇಡಿ ಅಂತ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಮತ್ತೆ ಮುಂದೆ ತಾವು ಶಬರಿಮಲೆ ಯಾತ್ರೆಯನ್ನ ಫೆಬ್ರವರಿಯಲ್ಲಿ ಯಾರು ಮಾಡಬೇಕು ಅಂತಿದ್ರೋ ಅವರು ಈಗಾಗಲೇ ಮಂಡಲ ವ್ರತವನ್ನ ಪ್ರಾರಂಭ ಮಾಡಿದ್ರೆ ಅದು ನಿಜವಾದ ಯಾತ್ರೆ ಸ್ವಾಮಿ. ಅದರ ಹೊರತಾಗಿ ಮಾರ್ಚಲ್ಲಿ ಯಾರು ಹೋಗ್ತೀರಾ ಅವರು 48 ದಿನ ಅಥವಾ 41 ದಿನಕ್ಕೆ ಆ ಒಂದು ನಿಮ್ಮ ದಿನಗಣನೆಯನ್ನ ಪರಿಗಣನೆಗೆ ತೆಗೆದುಕೊಂಡು ಆ ಒಂದು ಮಂಡಲ ವ್ರತ ಮಾಡಿ ಶಬರಿಮಲೆ ಯಾತ್ರೆಯನ್ನ ಮಾಡಿ. ಮತ್ತೆ ಪಂಪೆಯಲ್ಲಿ ಅದೇ ಸ್ಥಿತಿ, ಬಟ್ಟೆಗಳನ್ನು ಬಿಡುವುದು, ಬಟ್ಟೆಗಳನ್ನ ಅವರು ಗುಡ್ಡೆ ಗುಡ್ಡೆಗಳನ್ನ ಮಾಡಿ ಮತ್ತೆ ನಿಮಗೆ ಬರುತ್ತೆ ಸ್ವಾಮಿ. ಅದು ಗಂಜಿಯನ್ನ ಹಾಕಿ ಇಸ್ತ್ರಿ ಹಾಕಿ ನಿಮಗೇ ಕೊಡ್ತಾರೆ. ನೀವೇನ್ ಬೇಡ ಅಂತ ಬಿಟ್ಟು ಬರ್ತೀರಾ, ದುಡ್ಡು ಕೊಟ್ಟು ಮತ್ತೆ ತಗೋಬೇಕು. ಮತ್ತು ಮಾಲಾ ವಿಚಾರದಲ್ಲೂ ಅಷ್ಟೇ, ಎಲ್ಲಂದ್ರಲ್ಲಿ ವಿಸರ್ಜನೆ ಮಾಡಿ ಎಲ್ಲಂದ್ರಲ್ಲಿ ಹಾಕಿ ಬರೋದ್ರಿಂದ ಆ ಮಾಲೆಯನ್ನ ನಿಮ್ಮ ಕೊರಳಲ್ಲಿ ಸಾಕ್ಷಾತ್ ಸ್ವಾಮಿ ಅಯ್ಯಪ್ಪ ಅಂತ ಭಾವಿಸಿರ್ತೀರಾ, ಆ ಅಯ್ಯಪ್ಪ ನಮಗೆ ಬೇಡ ಅಂತ ಬಿಟ್ಟು ಬರ್ತೀರಾ. ತಾವುಗಳು ಮಾಲೆಯನ್ನ ಮತ್ತು ವಸ್ತ್ರವನ್ನ ಮತ್ತು ತಮ್ಮ ಆ ಒಂದು ಇರುಮುಡಿ ಬಟ್ಟೆಗಳನ್ನ ಕ್ಲೀನಾಗಿ ಒಂದು ಬಟ್ಟೆಯಲ್ಲಿ ಕಟ್ಟಿ ಆ ಮಾಲೆಯನ್ನ ವಿಸರ್ಜನೆ ಮಾಡಿದ ನಂತರ ಒಂದು ತುಪ್ಪದ ಚೀಲದಲ್ಲಿ ಹಾಕಿ ಅದಕ್ಕೆ ತುಪ್ಪದ ಚೀಲ ವಾಶ್ ಮಾಡಿದ ನಂತರ ಅದಕ್ಕೆ ಹಾಕಿ ಅದಕ್ಕೆ ಭಸ್ಮವನ್ನು ಹಾಕಿ ಕಟ್ಟಿಟ್ಟು ಮುಂದಿನ ತಮ್ಮ ಯಾತ್ರೆಗೆ ಬಳಸಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಇದು ಶಬರಿಮಲೆ ಯಾತ್ರೆಯಲ್ಲಿ ಬಹಳಷ್ಟು ಆ ಒಂದು ತೊಂದರೆಗಳನ್ನ 13, 14 ಅನುಭವಿಸಿದ್ದು ಹೇಳ್ಕೊಂಡು ಹೋದ್ರೆ ಸುದೀರ್ಘವಾಗಿದೆ. ಅದರ ಅನುಭವ ತಮಗೆ ಆಗಿರಬೇಕು. ಆದ್ದರಿಂದ ಆತುರ ಬೇಡ, ಓಡುವಂಥದ್ದು ಬುದ್ಧಿ ಬೇಡ, ಮತ್ತೆ ನಮ್ಮಂತೆ ಇತರರು ಅನ್ನೋ ಒಂದು ಭಾವನೆ ಇರಲಿ. ಶಾಂತಿ ಸಂಯಮವನ್ನ ಕಾಪಾಡಬೇಕು ಮತ್ತು ಶಿಸ್ತನ್ನ ಬಹುಮುಖ್ಯವಾಗಿ ಪಾಲಿಸಬೇಕಾಗಿದ್ದು ನಮ್ಮ ಸ್ವಾಮಿಗಳು ಅರ್ಥಕೋಬೇಕಾಗಿತ್ತು. ಅದನ್ನ ನಾವು ಪದೇ ಪದೇ ಹೇಳ್ತಾ ಇರ್ತೀವಿ. ವರ್ಷ ವರ್ಷದ ಒಂದು ಹಿನ್ನೋಟ ಅಥವಾ ಮುನ್ನೋಟಕ್ಕೆ ಬಂದಾಗಲೂ ಹೇಳ್ತಾ ಇರ್ತೀವಿ. ಆದರೆ ನಮ್ಮ ಸ್ವಾಮಿಗಳು ಕೇಳಿದ್ದನ್ನ ಕೇಳಿ, ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಡ್ತಾರೋ ಏನೋ ಗೊತ್ತಿಲ್ಲ. ಆದ್ರೆ ಹೇಳೋದಂತೂ ನಮ್ಮ ಕರ್ತವ್ಯ, ಹೇಳ್ತಾನೆ ಇರ್ತೀವಿ ಸ್ವಾಮಿ. ಇದು ನಿಮ್ಮ ಶಬರಿಮಲೆ ಯಾತ್ರೆಯ ಅನುಭವವನ್ನ ನಿಮ್ಮಿಂದ ನಾವೀಗ ನಿರೀಕ್ಷೆಯಲ್ಲಿದ್ದೀವಿ. ಯಾಕೆ 23ರವರೆಗೆ ನಾವು ಯಾವುದೇ ವಿಡಿಯೋ ಮಾಡಿಲ್ಲ ಅಂತಂದ್ರೆ, 23ರವರೆಗೂ ಕೂಡ ಶಬರಿಮಲೆಯ ಆ ಒಂದು ಪವಿತ್ರವಾದ ಯಾತ್ರೆ ನಡೀತಾನೆ ಇದೆ ಸ್ವಾಮಿ. ಈಗ ತಿರುವಾಭರಣ ಪಂದಳಕ್ಕೆ ಸೇರಿದಾಗ ಮಾತ್ರ ಆ ಮಕರ ಸಂಕ್ರಮಣ ಕಾಲದ ಅಂತಿಮ ಪೂಜೆಗಳು ನಡೆದಂತಹ ಒಂದು ಇದು. ಸ್ವಾಮಿ ಶರಣಂ ಸ್ವಾಮಿ. ಸ್ವಾಮಿಗಳೇ, ಶಬರಿಮಲೆಯಿಂದ ಅಯ್ಯಪ್ಪ ಸ್ವಾಮಿ ಗುರುಕುಲ ವಿದ್ಯಾಭ್ಯಾಸ ಎಷ್ಟು ದೂರ ಸ್ವಾಮಿ? ಖಂಡಿತವಾಗಿ ಅದರ ವಿಡಿಯೋ ಲಿಂಕ್ ಅನ್ನ ನಿಮ್ಗೆ ಯಾರು ಕೇಳ್ತೀರಾ ಅವ್ರು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ಸ್ವಾಮಿ. ನನ್ನ ನಂಬರ್ 9740280589. ಅದರ ಲಿಂಕ್ ಅನ್ನ ಕೊಡ್ತೀವಿ. ಶಬರಿಮಲೆಯಿಂದ ಪಂದಳಕ್ಕೆ ತೆರಳಬೇಕು. ಪಂದಳದಿಂದ 1.5 ಕಿಲೋಮೀಟರ್ ದೂರದಲ್ಲಿ ಮಾತ್ರ ಆ ಒಂದು ಗುರುನಾಥ ಮುಗುಡಿ. ಆ ಭಗವಂತ ಸಾಕ್ಷಾತ್ ಶಿವನೇ ಬಂದು ಮಗನಿಗೆ ಆ ಒಂದು ವಿದ್ಯೆಯನ್ನ ಕಲಿಸುವಂತಹ, ಎಲ್ಲ ಜಗತ್ತಿಗೆ ನಾಟಕವನ್ನ ಆಡಿ ನಮ್ಮನ್ನ ಆ ಒಂದು ಮಾನವನಿಗೆ ಒಂದು ಪರಿಪಾಠವನ್ನ ನೀಡಲಿಕ್ಕೆ ಆ ಭಗವಂತ ಇಂತಹ ಒಂದು ನಾಟಕಗಳನ್ನು ಆಡ್ತಾರೆ. ಅದನ್ನ ತಿಳ್ಕೊಳ್ಳಿ ಸ್ವಾಮಿ. ಲಿಂಕ್ ಅನ್ನ ಕಳಿಸ್ಕೊಡ್ತೀನಿ, ಯಾರಿಗೆ ಬೇಕೋ ಅವರು ವಾಟ್ಸಪ್ ಮಾಡಿ. ಜೊತೆಗೆ ತಾವೇ ನಿಮ್ಮ VSS media YouTube channel ಅಲ್ಲಿ ಇತ್ತೀಚಿನ ವಿಡಿಯೋಗಳನ್ನ ಸರ್ಚ್ ಮಾಡಿ, ಜೊತೆಗೆ ಹಳೆಯ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಹೆಚ್ಚಿನ ಒಂದು ವಿಚಾರವನ್ನ ನಿಮ್ಮಿಂದ ನಾವು ತಿಳ್ಕೊಳ್ಳಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಅದನ್ನ ದಯವಿಟ್ಟು ತಿಳ್ಕೊಳ್ಳಿ ಸ್ವಾಮಿ. ಸ್ವಾಮಿ ಶರಣಂ. ಇದು ನಿಮ್ಮ VSS media online channel ಮತ್ತು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಶಬರಿಮಲೆಯ ಯಾತ್ರೆಯ ಅನುಭವವನ್ನ ಸಂಕ್ಷಿಪ್ತವಾಗಿ ತಿಳಿಸಿ, ಆ ಒಂದು ಅನುಭವದ ಜೊತೆಗೆ ಅಲ್ಲಿ ಆಗಬಾರದ್ದು ಕೆಲವೊಂದು ಘಟನೆಗಳನ್ನು ಆಯಿತು, ಅದನ್ನು ಹೆಚ್ಚಾಗಿ ಹೇಳಿ ಯಾರೊಬ್ಬರ ಮನಸ್ಸನ್ನು ನೋಯಿಸಕ್ಕೆ ಇಷ್ಟಪಡದೇನೆ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ನಿಮ್ಮ ನಿಮ್ಮ ಯಾತ್ರಾ ಅನುಭವವನ್ನ ದಯಮಾಡಿ ವಿಡಿಯೋ ಮಾಡಿ ಕಳಿಸಿಕೊಡಿ. ಅದನ್ನ ನಾವು ತಿಳ್ಕೊಂಡು ಇಲ್ಲಿ ಪ್ರಸಾರ ಮಾಡಿ ಅದನ್ನ ಎಲ್ಲರಿಗೂ ತಿಳಿಸೋಣ. ಆ ಯಾತ್ರೆಯ ಅನುಭವದಿಂದ ಮತ್ತೊಬ್ಬರಿಗೆ ಒಂದು ಪರಿಪಾಠವಾಗಿ ಒಂದು ಉತ್ತಮವಾದ ಮಾರ್ಗದರ್ಶನ ಆಗುವಂತಹ ಅನುಭವದ ಮಾರ್ಗವನ್ನ ತಾವು ತಿಳಿಸ್ಕೊಡಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ನನಗಿಂತ ಕಿರಿಯವನು ಯಾರಿಲ್ಲ. VSS media online channel ಮತ್ತು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ TS Kannan, Ramanagara. ಸ್ವಾಮಿಯೇ ಶರಣಮಯ್ಯಪ್ಪ. ಇಷ್ಟು ಸಮಯ ಯಾರು ಲೈವ್ ನೋಡಿರ್ತೀರಾ ಅವರೆಲ್ಲರ ಪಾದಾರವಿಂದಗಳಿಗೆ ಸ್ವಾಮಿ ಶರಣಂ. ಕೃಷ್ಣಮೂರ್ತಿ ಸ್ವಾಮಿಗಳು ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಹಾಕಿದ್ದಾರೆ. ಅವರ ಪಾದಾರವಿಂದಗಳಿಗೆ ಸ್ವಾಮಿ ಶರಣಂ. ಅವರ ಮನೆಯೇ ನಂದನವನ. ಅವರ ಮನೆಯಲ್ಲಿ ವಿಗ್ರಹವನ್ನಿಟ್ಟು ವರ್ಷ ಪೂರ್ತಿ ತಮ್ಮ ಜೀವನ ಪರ್ಯಂತ ಪೂಜೆ ಮಾಡ್ತಾ ಇದ್ದಾರೆ. ಅಂತ ಗುರುಸ್ವಾಮಿಗಳನ್ನ ನಾವು ಕಾಣ್ತಾ ಇದ್ದೀವಿ. ಅಂಥದ್ದನ್ನೆಲ್ಲ ನಾವು ನಮ್ಮ ಒಂದು ದಾರಿದೀಪವಾಗಿ ತಗೋಬೇಕು ಅನ್ನೋದು ಈ ಒಂದು ನನ್ನಲ್ಲಿ ನನ್ನ ಪ್ರಾರ್ಥನೆ ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.